ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ ಜಿಲ್ಲೆ ಮತ್ತು ಉಡುಪಿಯನ್ನು ಸೇರಿಸಿದರೆ ನನಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಒಂದೇ ಒಂದು ವಿದ್ಯಾರ್ಥಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕವನ್ನು ಪಡೆದದ್ದು. ಅದು ಜ್ಞಾನಸುಧಾದ ಪಾಲಾಗಿದೆ. ನೀವೆಲ್ಲ ನ್ಯೂಸ್ ಪೇಪರನ್ನೆಲ್ಲ ನೋಡ್ತೀರಿ, ಎಲ್ಲ ಕಾಲೇಜುಗಳು ಸ್ಕೂಲ್ಗಳನ್ನು ನೋಡ್ಕೊಳ್ಳಿ, ಶ್ರಮಕ್ಕೆ ಯಾವ ರೀತಿಯ ಫಲ ಸಿಗುತ್ತೆ ಅನ್ನೋದಕ್ಕೆ ಬಹುಶಃ ಈ ವರ್ಷದ ಈ ರಿಸಲ್ಟ್, ಎಲ್ಲ ರಿಸಲ್ಟ್, ನಮ್ಮ P U C result hundred percent P U C ಇಲ್ಲಿ ಮತ್ತು ಉಡುಪಿಯಲ್ಲಿ together ninety two point eight four percent distinction ಮಕ್ಕಳು, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನೊಟ್ಟಿಗೆ ತೊಂಬತ್ತೆರಡು ಪಾಯಿಂಟ್ ಏಯ್ಟ್ ಫೋರ್ ಪರ್ಸೆಂಟ್ನಷ್ಟು ಮಕ್ಕಳು ಡಿಸ್ಟಿಂಕ್ಷನ್ ಬಂದಿದ್ದು. ಸ್ಟೇಟ್ ಟಾಪ್ ಟೆನ್ನಲ್ಲಿ ಒಂದು ಇಪ್ಪತ್ತೈದು ಒಂಬತ್ತು ವಿದ್ಯಾರ್ಥಿಗಳು ಟೆನ್ ರ್ಯಾಂಕ್ನಲ್ಲಿ ಬಂದಿದ್ದಾರೆ. ಇಲ್ಲಿ ಸ್ಟೇಟ್ ಟೆನ್ ಟಾಪ್ ಪೊಸಿಷನ್ ನೋಡಿದರೆ ಹದಿನೈದು ವಿದ್ಯಾರ್ಥಿಗಳು ಇದ್ದಾರೆ, ಒನ್ ಫೈವ್ ಮಕ್ಕಳು ಇದ್ದಾರೆ. ಇದೆಲ್ಲ ಬಹಳ ಸಂಭ್ರಮದ ವಿಷಯ. ಇಲ್ಲೆಲ್ಲ ನಮ್ಮ ಮಕ್ಕಳು, ನಮ್ಮ ಪಿ ಯು ಸಿಯ ಫಸ್ಟ್ ಪಿ ಯು ಸಿ ಮುಗಿಸಿ ಸೆಕೆಂಡ್ ಪಿ ಯು ಸಿಗೆ ಬರುವಂಥ ಮಕ್ಕಳು ಇದ್ದುಕೊಂಡು ಈ ಸನ್ಮಾನ ಕಾರ್ಯಕ್ರಮವನ್ನು ಯಾಕೆ ಮಾಡ್ತಾ ಇದ್ದೇವೆ ಅಂತ ಹೇಳಿದ್ರೆ, ಈ ಮಕ್ಕಳಿಗೆ ಮುಂದೆ ಪಿ ಯು ಸಿಗೆ ಹೋಗುವವರು ಬಹಳ ದೊಡ್ಡ ಜವಾಬ್ದಾರಿ ಇದೆ. ಮುಂದೆ ಎಲ್ಲಿಯೂ ಕೂಡ ಒತ್ತಡಕ್ಕೆ ಒಳಗಾಗದೇ ಇರಲಿ. ನಲವತ್ತೊಂದು ಮಕ್ಕಳು, ನೂರ ಏಳರಲ್ಲಿ ನಲವತ್ತೊಂದು ಮಕ್ಕಳು ಆರ್ನೂರಕ್ಕಿಂತ ಹೆಚ್ಚು ಮಾರ್ಕ್ಸ್ ಪಡೆಯುವುದಷ್ಟು ಸಾಮಾನ್ಯ ಅಲ್ಲ. ನೀವು ಯಾವುದೇ ಸಂಸ್ಥೆಯನ್ನು ಕಂಪೇರ್ ಮಾಡಬಹುದು. Out of one hundred and seven, forty one students got six hundred plus. It's not a small job. Therefore, we have to congratulate all the staff members also. ಇದು ನನ್ನ ಡ್ಯೂಟಿ ಆಗ್ತದೆ. ಎಲ್ಲ ಶಿಕ್ಷಕರನ್ನು ನಾವು ಅಭಿನಂದಿಸಬೇಕಾಗತ್ತೆ. ಜೊತೆಯಲ್ಲಿ ವಿದ್ಯಾರ್ಥಿಗಳ ಶ್ರಮ, ವಿದ್ಯಾರ್ಥಿಗಳ ಶ್ರಮದಿಂದ ಬರುವಂತ ಮಾರ್ಕ್ಸ್ ಅದು ಮಾರ್ಕ್ಸ್ ಆಗಿ ಕಾಣಬಹುದು. ಆದರೆ ನಮ್ಗೆ ಮುಂದಿನ ದಿನಗಳಲ್ಲಿ ಅವರ ಶ್ರಮ ಈ ದೇಶಕ್ಕೊಂದು ದೊಡ್ಡ ಆಸ್ತಿಯಾಗಿ ಮಾರ್ಪಾಡಾಗುತ್ತೆ ಅನ್ನುವಂಥ ವಿಶ್ವಾಸ ಬರ್ತದೆ. ಆದ್ರಿಂದ ಅಂತ ಮಾರ್ಕ್ಸ್ ಪಡಿಬೇಕಾದ್ರೆ ಅದರ ಹಿಂದೆ ಪೇರೆಂಟ್ಸ್ನ ಕನಸಿರ್ತದೆ, ಹೆತ್ತವರ ಕನಸಿರ್ತದೆ, ಮನೆಯಲ್ಲಿ ಅವರ ಶ್ರಮ ಇರ್ತದೆ. ಆದ್ರಿಂದ ಇವತ್ತು ಅವರ ಶ್ರಮಕ್ಕೂ ಒಂದು ಬಹಳ ದೊಡ್ಡ ಗೌರವ ಸಿಕ್ಕಿದೆ ಅಂತ ತಿಳ್ಕೊಳ್ತೇನೆ. ಸ್ವಸ್ತಿ ಕಾಮತ್ನ ತಂದೆಯ ಹುಟ್ಟುಹಬ್ಬ ಅಂತೆ ಇವತ್ತು. ಬಹುಶಃ ಬಹುಶಃ ಮಕ್ಕಳು ತಂದೆ ತಾಯಿಗೆ ಯಾವ ರೀತಿಯ ಗಿಫ್ಟ್ ಕೊಡ್ಬೋದು ಹುಟ್ಟುಹಬ್ಬದ ದಿನ ಅಂತ ಹೇಳಿದ್ರೆ, ಬಹುಶಃ ನಾವು ಸ್ವಸ್ತಿ ಹತ್ರ ಕಲ್ತ್ಕೊಳ್ಬೇಕಾಗತ್ತೆ. ಎಲ್ಲಾ ವಿದ್ಯಾರ್ಥಿಗಳು ನಮ್ಮೊಟ್ಟಿಗೆ ಇರುವವರು ಆಲೋಚನೆ ಮಾಡಿಕೊಳ್ಳಿ, ಒಂದು ದಿವಸ ನಿಮ್ಮ ಪಪ್ಪ ಅಮ್ಮನಿಗೆ ಅವರ ಬರ್ತ್ಡೇಗೆ ಇಂಥ ಗಿಫ್ಟ್ ಕೊಡ್ಲಿಕ್ಕಾದ್ರೆ ಬಹುಶಃ ಗಿಫ್ಟಿಗೆ ಮೀನಿಂಗ್ ಇರ್ತದೆ. ನೀವು ಕೊಡುವಂತ ಒಂದು ಒಂದು ಏನು ಉಡುಗೊರೆ ಕೊಡ್ತೀರಾ ನಿಮ್ಮ ಪೇರೆಂಟ್ಸಿಗೆ, ಅದಕ್ಕೊಂದು ಅರ್ಥ ಬರುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಯಲ್ಲಿ ಹೆಚ್ಚು ಸಮಯ ನಾನು ತೆಗೆದುಕೊಳ್ಳದೆ, ಬಹುಶಃ ನನ್ನ ನಂತರ ಬಿ ಯು ಅವರು ನಿಮಗೆ ಒಂದು ಶುಭ ಸಂದೇಶ ಕೊಡ್ತಾರೆ. ಜೊತೆಯಲ್ಲಿ ಯಾರೆಲ್ಲ ಇವತ್ತಿನ ಪೇರೆಂಟ್ಸ್ ಕಾಫಿ ಟೀಗೆ ನಮ್ಮೊಟ್ಟಿಗೆ ಜಾಯಿನ್ ಆಗಿಲ್ವೋ ಅವರೆಲ್ಲ ನಮ್ಮ ಜೊತೆ ಜಾಯಿನ್ ಆಗಿ ಮಾತಾಡಿಕೊಳ್ಳಿ ಅಂತ ಹೇಳಿಕೊಂಡು ಮುಂದಿನ ನಿಮ್ಮ ಬದುಕು ಚೆನ್ನಾಗಿ ಆಗಲಿ. ಈ ಕ್ಯಾಂಪಸ್ನಲ್ಲಿ ನೂರ ಏಳು ವಿದ್ಯಾರ್ಥಿಗಳನ್ನು ತಯಾರು ಮಾಡಿದಂಥ ಸಿ ಒ ದಿನೇಶ್ ಮತ್ತು ವೈಸ್ ಪ್ರಿನ್ಸಿಪಲ್ ವಾಣಿ ಅವರ ಇಡೀ ಟೀಮ್ ಮತ್ತು ನಾನ್ ಟೀಚಿಂಗ್ ಟೀಚಿಂಗ್ ಬಳಗ ಮತ್ತು ಎಲ್ಲ ಜನರು ಯಾರ್ಯಾರೆಲ್ಲ ಈ ಮಕ್ಕಳಿಗೆ ಇಷ್ಟು ಒಳ್ಳೆಯ ಮಾರ್ಕ್ಸ್ ಬರಲಿಕ್ಕೆ ಸಹಕಾರ ಮಾಡಿದ್ದಾರ ಅವರಿಗೆಲ್ಲರಿಗೂ ನಾನು ನಮ್ಮ ಸಂಸ್ಥೆಯ ನೆಲೆಯಲ್ಲಿ ಆಭಾರಿಯಾಗಿದ್ದೇನೆ. ಮತ್ತು ಅವರೆಲ್ಲರ ಒಂದು ಶ್ರಮವನ್ನು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಂಡು ಈ ಎಲ್ಲ ಸುಖದಲ್ಲಿ ಅವರೆಲ್ಲ ಪಾಲುದಾರರು, ಇವತ್ತಿನ ಸಂತೋಷ ಏನಿದೆ ಅದರಲ್ಲಿ ಅವರೆಲ್ಲ ಪಾಲುದಾರರು ಅಂತ ಹೇಳಿಕೊಂಡು ನಮ್ಮ ಬಿ ಒ ಕೂಡ ಖಂಡಿತ ಖುಷಿ ಪಟ್ಟುಕೊಳ್ತಾರೆ. ಯಾಕಂತ ಹೇಳಿದ್ರೆ ಇವಾಗ ದಕ್ಷಿಣ ಕನ್ನಡ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದೆ ಇಡೀ ರಾಜ್ಯದಲ್ಲಿ, ಉಡುಪಿ ದ್ವಿತೀಯ ಜಿಲ್ಲೆಯಲ್ಲಿ ದ್ವಿತೀಯ ಸ್ಥಾನದಲ್ಲಿದೆ. ಅದರಲ್ಲೂ KARKALA ಒಂದು ಫಸ್ಟ್ ರ್ಯಾಂಕ್ ಅನ್ನು ಹೊಂದಿದೆ ಅಂತ ಹೇಳಿದ್ರೆ ಬಿ ಒ ಅವರ ಮುಂದಾಳತ್ವ ಕೂಡ ಅದರಲ್ಲಿ ಇದೆ. ಆದ್ರಿಂದ ಅವರನ್ನು ನಾನು ಕೂಡ ಅಭಿನಂದಿಸ್ತೇನೆ ಈ ಸಂದರ್ಭದಲ್ಲಿ ಸ್ವಾಗತದೊಟ್ಟಿಗೆ ಅಂತ ಹೇಳಿಕೊಂಡು ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ. ಈ ಎಲ್ಲ ಮಾರ್ಕ್ಸ್ಗಳು ಮುಂದಿನ ಜೀವನದಲ್ಲಿ ಮುಂದಿನ ಮಕ್ಕಳಿಗೆ ಒಂದು ಪ್ರೇರಣೆ ಆಗಲಿ. ಸ್ವಸ್ತಿ ಅಂತ ಮಕ್ಕಳು ಎಷ್ಟೋ ಮಂದಿ ಅವಳ ಹಾಗೆ ವರ್ಕ್ ಮಾಡಿ ಒಂದೆರಡು ಮಾರ್ಕ್ ಕಳ್ಕೊಂಡವ್ರು ಇರ್ಬೋದು. ಆದರೆ ಸ್ವಸ್ತಿಯ ಮಾರ್ಕ್ಸ್ ಕಾರ್ಡನ್ನು ನೋಡುವಾಗ ನಾವು ಕಾಲೇಜು ಕಟ್ಟಿದ್ದಕ್ಕೆ ಸ್ವಾರ್ಥಕ ಆಯಿತು ಅನ್ನುವಂಥ ಒಂದು ಧನ್ಯತೆಯ ಭಾವ ಬರ್ತದೆ. ಜೀವನದಲ್ಲಿ ಯಾವುದೇ ಒಂದು ಕೆಲಸ ಮಾಡಿದಾಗ ನಮಗೊಂದು ಧನ್ಯತೆಯ ಭಾವನೆ ಬರಬೇಕು. ಅಯ್ಯೋ, ಈ ಕೆಲಸ ಮಾಡಿದ್ದೇನೆ, ನನ್ನ ಬದುಕು ಪಾವನ ಆಯಿತು, ಇವತ್ತಿಗೆ ನನ್ನ ಜೀವನಕ್ಕೆ ಒಂದು ಬೆಲೆ ಸಿಕ್ಕಿದೆ, ಬಿದ್ದು ಹೋದ್ರೂ ತೊಂದರೆ ಇಲ್ಲ ಅನ್ನುವಷ್ಟರ ಮಟ್ಟಿಗೆ ಒಂದು ಧನ್ಯತೆಯ ಭಾವ ಯಾವಾಗ ಸಿಗ್ತದೆ ಅಂತ ಹೇಳಿದ್ರೆ, ನಾವೆಲ್ಲ ಈ ಬರಡು ಭೂಮಿಯಲ್ಲಿ ಒಂದು ಸಂಸ್ಥೆಯನ್ನು ಮಾಡಿ ಇಂಥ ಮಕ್ಕಳು ಒಂದು ಕಂಜಾರ್ನಂಥ ಹಳ್ಳಿ ಪ್ರದೇಶದಿಂದ ಬಂದು ಇಲ್ಲಿ ಕಲಿತು ಒಂದು ಎಲ್ಲ ಸಬ್ಜೆಕ್ಟ್ನಲ್ಲಿ ನೂರು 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 ನೂರ ಇಪ್ಪತ್ತೈದು ಮಾರ್ಕ್ಸನ್ನು ನೋಡುವಾಗ ಅದು ಸ್ವಸ್ತಿಯ ತಂದೆ ತಾಯಿಯ ಮಗು ಅಂತ ಅನ್ನಿಸುವುದಿಲ್ಲ, ನಮ್ಮೆಲ್ಲರ ಮಗು ಅಂತ ಅನ್ನಿಸ್ತದೆ. ಅದಕ್ಕಿಂತ ದೊಡ್ಡ ಸುಖ ಏನ್ ಬೇಕು ಜೀವನದಲ್ಲಿ ಅಂತ ಹೇಳಿಕೊಂಡು ಎಲ್ಲ ಆರ್ನೂರರ ಮೇಲೆ ಬಂದವರನ್ನು ನಾವು ಇವತ್ತು ಅಭಿನಂದಿಸಿದ್ದೇವೆ. ಅದರ ಅರ್ಥ ಆರ್ನೂರರ ಮೇಲೆ ಬಂದವರು ಮಾತ್ರ ನಮ್ಮ ವಿದ್ಯಾರ್ಥಿಗಳು ಅಂತ ಅಲ್ಲ. ಆದ್ರೆ ಆರ್ನೂರರ ಮೇಲೆ ಬಂದವರನ್ನಾದ್ರೂ ಒಮ್ಮೆ ವೇದಿಕೆಯ ಮೇಲೆ ಪಪ್ಪ ಅಮ್ಮನ ಜೊತೆ ನೋಡುವಂತ ನಮ್ಮ ಆಶಯವನ್ನು ಅವರು ಕೈಗೂಡಿಸಿಕೊಟ್ಟಿದ್ದಾರೆ. ನಿಮ್ಮ ಶಿಕ್ಷಣದ ಪಯಣ ಹೀಗೆ ಮುಂದುವರಿಯಲಿ. ನೀವು ಯಾವುದೇ ಕಾಲೇಜಿಗೆ ಸೇರಿ, ಯಾವುದೇ ಕೋರ್ಸಿಗೆ ಸೇರಿ ಈ ಈ ಶ್ರಮ ಮುಂದುವರಿಯಲಿ. ನಿಮ್ಮ ಬದುಕಿನಲ್ಲಿ ನೀವು ಯಾವ ಕನಸುಗಳನ್ನೆಲ್ಲ ಕಟ್ಟಿಕೊಂಡಿದ್ದೀರಾ, ಕನಸುಗಳು ಸಾಕಾರ ಆಗಲಿ ಅನ್ನುವಂಥ ಒಂದು ಪ್ರಾರ್ಥನೆಯನ್ನು ಈ ದೇವರ ಎದುರಿಗೆ ನಿಮ್ಮೆದುರಿಗೆ ಇಟ್ಟು ಇದಕ್ಕೆ ಸಹಕರಿಸಿದ ಸರ್ವರನ್ನು ಅಭಿನಂದಿಸಿಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. Thank you.